Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇದು ದೀಪಾವಳಿ ಹಬ್ಬದ ಬ್ಲಾಗ್ ಆಗಿರುತ್ತೆ. ಏನು ನಾವು 3 ದಿನ ದೀಪಾವಳಿ ಆಚರಿಸ್ತೀವಿ.
ಎಲ್ಲ ಹಬ್ಬ ಇರುತ್ತೆ. ನಾವು ಯಾವ ಥರ ದೀಪಾವಳಿ ಹಬ್ಬನ ಆಚರಣೆ ಮಾಡ್ತೀನಿ ಅಂತ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮೊದಲನೇ ದಿನ ಏನಂದರೆ ಎಣ್ಣೆ ಸ್ನಾನ. ಹರಳೆಣ್ಣೆ ಹಚ್ಕೊಂಡು ದೊಡ್ಡವರೆಲ್ಲೂ ಮನೇಲಿರೋರೆಲ್ಲರೂ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡೋದಿರುತ್ತೆ.
ಅತ್ತೆ ಬೆಳಗ್ಗೆ ತಿಂಡಿ ಅವರು ಉಪ್ಪಿಟ್ಟು ಮಾಡ್ತಾಯಿದ್ರು. ನಾವೆಲ್ಲ ಮಕ್ಕಳು ಮತ್ತು ಎಲ್ಲ ಸ್ನಾನ ಮಾಡಿಸಿ ಅವರಿಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಮುಂಚೆನೇ ಎಲ್ಲ ಅವ್ರ ಅಜ್ಜಿ ತಾತ ಎಲ್ಲ ಮಕ್ಕಳಿಗೆ, ನಮಗೆ ಮತ್ತು ಮೊಮ್ಮಕ್ಕಳಿಗೆ ಎಲ್ಲರಿಗೂ ಹೊಸ ಬಟ್ಟೆ ತಂದಿಟ್ಟಿದ್ರು. ಎಣ್ಣೆ ಸ್ನಾನ ಮಾಡಿದ ದಿನ ಅಂದರೆ ಹೊಸ ಬಟ್ಟೆ ಹಾಕ್ಕೋಬೇಕು ಅಂತ ಹೇಳಿ ಎಲ್ಲ ಮಕ್ಕಳಿಗೂ ಎಲ್ಲ ಸ್ನಾನ ಮಾಡಿಸಿ ಅವರಿಗೆಲ್ಲ ರೆಡಿ ಮಾಡಿದ್ವಿ. ಇನ್ನೇನು ನಾವು ಎಲ್ಲ ಸ್ನಾನ ಮಾಡಿ ಇನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಾದಮೇಲೆ ತಿಂಡಿ ತಿನ್ನೋದು. ಅದಕ್ಕೆ ಎಲ್ಲ ಮಕ್ಕಳಿಗೆಲ್ಲ ರೆಡಿ ಮಾಡ್ತಾಯಿದ್ವಿ. ಮಕ್ಕಳಂದರೆ ಗೊತ್ತಲ್ಲ, ರೆಡಿ ಆಗೋದು ಒಂದು ಗಂಟೆನೂ ಇರಲ್ಲ ಇದೇ ಥರ. ಅದಕ್ಕೆ ಫಸ್ಟು ಫೋಟೋ ತೆಗ್ದುಬಿಡೋಣ ಹೊಸ ಡ್ರೆಸ್ಸಲ್ಲಿ ಅಂತ ಅಜ್ಜಿನೆಲ್ಲ ಕೂರಿಸಿ ಅವ್ರ ಜೊತೆ ಎಲ್ಲ ಫೋಟೋ ತೆಗೆಸ್ತಾ ಇದ್ವಿ ಮಕ್ಕಳಿಗೆ. ಆಟ ಆಡೋಕ್ಕೆ ಹೋದರೆ ಆಮೇಲೆ ಕರೆದ್ರೂ ಬರಲ್ಲ. ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ತಿಂಡಿ ತಿನ್ನೋಣ ಅಂದ್ಕೊಂಡೆಲ್ಲ ಪೂಜೆ ಮಾಡ್ತಾಯಿದ್ದೆ. ಇವಾಗ ಗಂಡು ಮಕ್ಕಳೆಲ್ಲ ಸ್ನಾನ ಮಾಡ್ತಾಯಿದ್ದಾರೆ. ಅಂದರೆ ಅವರಿಗೆ ಇವತ್ತು ಎಣ್ಣೆ ಸ್ನಾನದ ನಂತರ ಅವರನ್ನು ಕೂರಿಸ್ಬಿಟ್ಟು ಅವರಿಗೆ ಆರತಿ ಮಾಡ್ತೀವಿ. ಈ ಪದ್ಧತಿ ಇದೆ ಇವತ್ತಿನ ದಿನ. ಇವಾಗೆಲ್ಲ ಗಂಡು ಮಕ್ಕಳೆಲ್ಲ ಸ್ನಾನ ಮಾಡಿ ಅವರು ಹೊಸ ಬಟ್ಟೆ ಹಾಕ್ಕೊಂಡು ಕೂತ್ಕೊಂಡಿದ್ದಾರೆ. ನಾವು ಇವಾಗ ಅವರಿಗೆಲ್ಲ ಕಂಕಣ ಕಟ್ಟಿ ಆಮೇಲೆ ಕುಂಕುಮ ಇಟ್ಟು ಆರತಿ ಮಾಡಿ ಅಕ್ಷತೆ ಕಾಳು ಹಾಕ್ತೀವಿ. ಆವತ್ತಿನ ದಿನ ಗಂಡು ಮಕ್ಕಳು ಜೇಬಿಗೆ ಹಾಗೆ ಕತ್ರಿನೂ ಬೀಳುತ್ತೆ.
ಎಣ್ಣೆ ಸ್ನಾನ ಆದಮೇಲೆ ಎಲ್ಲರಿಗೂ ಆರತಿ ಮಾಡಿ ಆಮೇಲೆ ದೊಡ್ಡವರಿಗೆಲ್ಲ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳೋದು. ಎಲ್ಲರಿಗೂ ಆರತಿ ಮಾಡಿದ ಮೇಲೆ ಅವರಿಗೆಲ್ಲ ಸ್ವೀಟ್ ತಿನ್ನಿಸ್ತೀವಿ.
ಇವತ್ತು ತಿಂಡಿ ಉಪ್ಪಿಟ್ಟು, ಚಿನ್ನಿಕಾಯಿ ಕಡುಬು, ಆಮೇಲೆ ಶಾವಿಗೆ ಬಸ್ದು ಅದಕ್ಕೆ ಸಕ್ಕರೆ, ಹಾಲು, ತುಪ್ಪ ಹಾಕ್ಕೊಂಡು ತಿಂತಾರೆ.
ಗಂಡು ಮಕ್ಕಳಿಗೆಲ್ಲ ಆರತಿ ಮಾಡಿದ್ವಿ. ಇಲ್ಲಿ ದೊಡ್ಡವರಿಗೆಲ್ಲ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡ್ವಿ. ಎಲ್ಲರದು ತಿಂಡಿನೂ ಆಯಿತು.
ಮಧ್ಯಾಹ್ನಕ್ಕೆ ಹಾಗೆ ಅನ್ನ, ಸಾಂಬಾರು, ಪಲ್ಯ ಏನಾದರೂ ಮಾಡ್ಕೋಬೇಕು. ಮಕ್ಕಳಿಗೆಲ್ಲ ಸಂಜೆ ದೀಪ ಹಚ್ಚೋಣ, ಪಟಾಕಿ ಹೊಡಿಯೋಣ ಅಂತ ಎಲ್ಲ ಮಲಸಿದ್ವಿ. ಇದೊಂದು ರೆಸಿಪಿ ನಂಗೆ ತುಂಬ ಇಷ್ಟ ನೋಡಿ. ಜೀರಿಗೆ, ಹುಳಿ, ಉಪ್ಪು ಹಾಕಿ ರುಬ್ಕೊಂಡು, ಖಾರ ಇಲ್ಲದೆ ಇರೋದು ಮೆಣಸಿಕಾಯಿ ತೊಗೊಬರ್ಬೇಕು, ಹಸಿಮೆಣ್ಸಿಕಾಯಿ. ಅದು ಮಧ್ಯ ನಾವು ಕಟ್ ಮಾಡಿಕೊಂಡು ಅದೇನು ರುಬ್ಕೊಂಡಿರ್ತೀವಲ್ಲ ಅದನ್ನು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಈ ಥರ ರುಬ್ಕೊಂಡ್ಮೇಲೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡು ಈ ಥರ ಒಳಗೆ ನಾವು ಕಟ್ ಮಾಡಿರ್ತೀವಲ್ಲ ಅದು ತುಂಬಿಕೊಂಡು ಅದು ಹಂಚ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು
ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು.
ಫ್ರೈ ಮಾಡ್ಕೊಂಡು ಇಟ್ಕೊಂಡ್ರೆ ಅದು ಹಾಗೆ ಒಂದು ವಾರ 2 ವಾರ ಇಟ್ಕೊಂಡು ತಿನ್ಬೋದು. ಸುಮ್ಮನೆ ಏನೋ ಒಂದು ನಾರ್ಮಲ್ ಒಂದು ಅನ್ನ ಸಾಂಬಾರು ಮಾಡಿಕೊಂಡು ಸೈಡ್ ಡಿಶ್ ಆಗಿ ಇದು ಒಂದು ಮೆಣ್ಸಿಕಾಯಿ ಇದ್ದರೆ ಸಾಕು, ಊಟ ಚೆನ್ನಾಗಿ ಮಾಡ್ಬೋದು. ನೋಡಿ, ಇಷ್ಟು ಫ್ರೈ ಮಾಡ್ಕೋಬೇಕು. ಆಮೇಲೆ ಇನ್ನು ಏನು ಸಂಜೆ ಎಲ್ಲ ಟೀ ಮಾಡ್ಕೊಂಡ್ವಿ. ಟೀ ಅವಲಕ್ಕಿ ಎಲ್ಲ ಮುಂಚೆನೇ ರೆಡಿ ಮಾಡಿಟ್ಟಿದ್ರು, ಅವಲಕ್ಕಿ ಚಕ್ಲಿ ಎಲ್ಲ. ಎಲ್ಲರಿಗೂ ಬಿಸಿ ಬಿಸಿ ಟೀ ಜೊತೆ ಅವಲಕ್ಕಿ ಮತ್ತು ಒಂದೊಂದು ಚಕ್ಲಿ ಹಾಕಿ ಕೊಟ್ಟೆ. ಈ ಕಡೆ ಸಂಜೆ ಟೀ ಜೊತೆ
ಅವಲಕ್ಕಿ ಅಥವಾ ಚುರುಮುರಿ ಮಾಡಿಟ್ಟಿರ್ತಾರೆ. ದೀಪಾವಳಿ ಹಬ್ಬದ ದಿನ ಅತಿ ಹೆಚ್ಚು ಹಣತೆಗಳನ್ನು ಹಚ್ಚಿ ಮನೆ ಮುಂದೆ ಇಟ್ಟರೆ ಆ ಹಬ್ಬದ ಕಳೆನೇ ಬೇರೆ ಥರ ಕಾಣುತ್ತೆ. ಸೊ ಅದಕ್ಕೆ ಎಲ್ಲ ಎಣ್ಣೆ ಹಾಕಿ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೆ. ಒಂದು ಡಜನ್ ಹೊಸ ದೀಪನೂ ತಗೊಬಂದಿದ್ರು. ಎಲ್ಲ ರೆಡಿ ಮಾಡಿಟ್ಟರೆ ಮಕ್ಕಳು ಇನ್ನು ಎದ್ದ ಮೇಲೆ ಎಲ್ಲರೂ ಒಂದೊಂದು ದೀಪ
ಹಚ್ಬೋದು ಅಂತ. ದೀಪಾವಳಿ ಹಬ್ಬದಲ್ಲಿ ದೀಪಗಳನ್ನು ಯಾಕೆ ಹಚ್ತಾರೆ ಅಂದರೆ, ವಿಷ್ಣುವಿನ ಅವತಾರದಲ್ಲಿ 7ನೇ ಅವತಾರ ಶ್ರೀರಾಮ 14 ವರ್ಷ ವನವಾಸ ಮಾಡಿ ರಾವಣನನ್ನು ಸಂಹರಿಸಿ ಸೀತೆಯನ್ನು ಕರೆದುಕೊಂಡು ಅಯೋಧ್ಯೆಗೆ ಬಂದ ದಿನ ಅಂತೆ ಅದು. ಅವತ್ತು ಅಮಾವಾಸ್ಯೆ ಕತ್ತಲಿರೋದ್ರಿಂದ ಶ್ರೀರಾಮನನ್ನು ಸ್ವಾಗತಿಸಲು ಅಲ್ಲಿನ ಜನರು ದೀಪಗಳನ್ನು ಹಚ್ಚಿ ಸ್ವಾಗತ ಮಾಡ್ತಾರಂತೆ. ಇದು ದೀಪಾವಳಿ ಹಬ್ಬದಲ್ಲಿ ದೀಪ ಹಚ್ಚೋದು ಉದ್ದೇಶ. ಸಂಜೆ ಆಯ್ತಲ್ಲ, ಅದಕ್ಕೆ ಬಾಗಿಲಿಗೆಲ್ಲ ನೀರು ಹಾಕಿ ಪೂಜೆ ಮಾಡ್ತಾಯಿದ್ದೆ. ಇನ್ನು ಮಕ್ಕಳನ್ನೆಲ್ಲ ಎಬ್ಬಿಸ್ಬೇಕು, ಅವ್ರನ್ನೆಲ್ಲ ರೆಡಿ ಮಾಡಿ ಇನ್ನು ದೀಪ ಎಲ್ಲ ಹಚ್ಚಬೇಕು.
ಕತ್ತಲು ಕರಗುವಂತೆ ಕಷ್ಟ ಕರಗಲಿ, ದೀಪದ ಬೆಳಕಿನಂತೆ ಸಂತೋಷ ಬರಲಿ ಅಂತ ದೀಪ ಹಚ್ಚೋಣ.
ಎಲ್ಲರೂ ರೆಡಿಯಾಗಿ ದೀಪಗಳನ್ನು ಹಚ್ಚಿ ಮನೆ ಮುಂದೆ ಎಲ್ಲ ಕಡೆನೂ ಇಟ್ವಿ. ಇವತ್ತು ಕೆಲವರು ಲಕ್ಷ್ಮೀ ಪೂಜೆ ಬೇರೆ ಮಾಡಿದರು. ನಾಳೆ ನಾವು ಮಾಡ್ತೀವಿ ಲಕ್ಷ್ಮೀ ಪೂಜೆ, ನಾಳೆ ಸಂಜೆ ಹಂಗೆ. ಈ ಹಿಂದಿನ ದಿನ ಒಂದೆರಡು ಮೂರು ಜನ ಮಾಡಿದ್ರು ಅಲ್ಲಿ. ಸೊ ಅದಕ್ಕೆ ಅರಿಶಿನ ಕುಂಕುಮ ತಗೊಳ್ಳೋಕ್ಕೆ ಅಂತ ನಾನು ಹೋಗಿದ್ದೆ.
ಒಂದಿಬ್ಬರು ಅಷ್ಟೇ ಹಿಂದಿನ ದಿನ ಮಾಡಿದ್ದು.
ಅರಿಶಿನ ಕುಂಕುಮ ತೊಗೊಂಡು ಬಂದೆ. ಇದು ನೆಕ್ಸ್ಟ್ ದಿನದ ಬ್ಲಾಗ್. ನೆಕ್ಸ್ಟ್ ದಿನ ದೀಪಾವಳಿ ಎರಡನೇ ದಿನ ಅವತ್ತು ಇಡ್ಲಿ, ಚಟ್ನಿ ಮತ್ತು ಸಾಂಬಾರು ಮಾಡಿದ್ವಿ. ಎಲ್ಲರೂ ತಿಂಡಿ ತಿನ್ಕೊಂಡು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ರು.
ಹಬ್ಬ ಅಂದರೆ ಹೂವಿನ ಹಾರ ಇಲ್ಲ ಅಂದರೆ ಹಬ್ಬ ಇನ್ಕಂಪ್ಲೀಟ್ ಅನಿಸುತ್ತೆ ಅಲ್ಲ. ಹಿಂದಿನ ದಿನವೇ ಎಲ್ಲ ಹೂವೆಲ್ಲ ಕಟ್ಟಿ ಇಟ್ಟಿದ್ರು. ಮನೆ ಮುಂದೆ ಹೂವಿನ ಹಾರ ಹಾಕೋದು, ಆಮೇಲೆ ಬಾಗಿಲಿಗೆ ಹೂವಿನ ಹಾರ ಮತ್ತು ತೋರಣ ಹಾಕೋದು, ಇದು ಹಬ್ಬದಲ್ಲಿ ಎಲ್ಲರ ಮನೇಲೂ ಮಾಡೋ ಪದ್ಧತಿ ಅಲ್ವಾ. ಆಮೇಲೆ ಗಾಡಿಗಳಿಗೂ ಹೂವಿನ ಹಾರ ಕಟ್ಟಿದ್ವಿ. ಎಲ್ಲ ಹಾಕಿ ಇವಾಗ ಗಾಡಿ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀವಿ. ಕಾರು ಮತ್ತು ಬೈಕು ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಇವತ್ತು ಹಬ್ಬದ ಅಡುಗೆ ಮಾಡಬೇಕು ಅಂದರೆ ಒಬ್ಬಟ್ಟು, ಆಮೇಲೆ ಕೋಸಂಬರಿ ಎಲ್ಲ ದೇವರಿಗೆ ಎಡೆ ತೋರಿಸ್ತಾರೆ. ಸೊ ಎಲ್ಲ ರೆಡಿ ಮಾಡ್ತಾಯಿದ್ವಿ ಎಲ್ಲರೂ ಸೇರಿಕೊಂಡು. ಪೂಜೆ ಎಲ್ಲ ದೇವ್ರಿಗೆಲ್ಲ ನೈವೇದ್ಯ ಮಾಡಬೇಕಲ್ಲ, ಎಡೆ ತೋರಿಸ್ಬೇಕು, ಅದಕ್ಕೆ ಎಲ್ಲ ಇವರಿಬ್ಬರು ಅಡುಗೆ ಮಾಡ್ತಾಯಿದ್ರು. ನಾನು ಲಕ್ಷ್ಮಿಗೆ ಎಲ್ಲ ಸೀರೆ ಎಲ್ಲ ಉಡಿಸಿ ಎಲ್ಲ ಲಕ್ಷ್ಮೀ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಇವರು ಒಬ್ಬಟ್ಟೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಇನ್ನು ಸಂಜೆಗೆಲ್ಲ ಮತ್ತೆ ಅರಿಶಿನ ಕುಂಕುಮ ಕೊಡಬೇಕಲ್ಲ, ಅವರಿಗೆಲ್ಲ ನಾನೆಲ್ಲ ಜೋಡಿಸಿಡ್ತಾಯಿದ್ದೆ. ಎಲೆ ಅಡಿಕೆ, ಬಳೆ, ಬಾಳೆಹಣ್ಣು ಎಲ್ಲ. ಮಕ್ಕಳಿಗೂ ಎಲ್ಲರಿಗೂ ಸ್ನಾನ ಆಯಿತು. ಎಲ್ಲರೂ ಆಟ ಆಡ್ತಾಯಿದ್ವು, ಎಲ್ಲ ತಿಂಡಿ ತಿನ್ಕೊಂಡು.
Hi friends, welcome back to my channel. ಇವತ್ತು ನಾವು ಸ್ವಾಮಿ ಪೂಜೆ ಮಾಡ್ತಾ ಇದ್ದೀವಿ. ನೋಡಿಲಿ ಹೆಂಗೆ ಮಾಡ್ತಾ ಇದ್ದಾರೆ ನೋಡಿ.
ಇವಾಗ ಲಕ್ಷ್ಮೀ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲರೂ ಪೂಜೆ ಮಾಡ್ತಾಯಿದ್ದೀವಿ. ಅಮಾವಾಸ್ಯೆಯ ದಿನ ಲಕ್ಷ್ಮೀ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ದೀಪಾವಳಿ ಹಬ್ಬದ ದಿನ ಎಲ್ಲರೂ ಎಲ್ಲ ಅಂಗಡಿಗಳಲ್ಲಿ, ಮನೆಗಳಲ್ಲಿ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡ್ತಾರೆ. ಎರಡನೇ ದಿನ ಈ ಪದ್ಧತಿ ಮಾಡ್ತಾರೆ. ಲಕ್ಷ್ಮೀ ಪೂಜೆ ಆಯಿತು. ಇವಾಗ ಏನು ಅಡುಗೆ ಮಾಡಿದ್ವಲ್ಲ ಎಲ್ಲ ದೇವರಿಗೆಲ್ಲ ನೈವೇದ್ಯ ಮಾಡಿ ನಾವು ಎಲ್ಲ ಊಟ ಮಾಡ್ತಾಯಿದ್ದೀವಿ. ಹಬ್ಬದ ಅಡುಗೆ ಏನಂದರೆ ಹೋಳಿಗೆ ಮಾಡಿದ್ದೀವಿ. ಹೋಳಿಗೆ, ಅಕ್ಕಿ ಪಾಯಸ, ಚಿತ್ರಾನ್ನ, ಕೋಸಂಬರಿ, ಬದನೆಕಾಯಿ ಪಲ್ಯ, ಅನ್ನ, ಸಾಂಬಾರು ಇಷ್ಟು ಮಾಡಿದ್ವಿ ಹಬ್ಬದ ಅಡುಗೆ. ಇನ್ನು ಸಂಜೆಗೆ ನಾವು ದೀಪ ಹಚ್ಚೋಕ್ಕಾಗಿ ಒಂದು ಫ್ಲವರ್ ರಂಗೋಲಿ ಬಿಡಿಸೋಣ ಅಂತ ಮಾಡ್ತಾಯಿದ್ವಿ. ರಂಗೋಲಿ ಫಸ್ಟು ಬಿಡಿಸ್ಕೊಂಡು ಎರಡು ಥರ ಎಲ್ಲೋ ಮತ್ತು ಆರೆಂಜ್ ಕಲರು ಆ ಹೂವನ್ನ ಸಪ್ರೇಟ್ ಎಲ್ಲ ಬಿಡಿಸಿಟ್ಕೊಂಡು ಅದರಲ್ಲಿ ಎರಡು ಥರ ಹೂವಲ್ಲಿ ಡೆಕೋರೇಷನ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಫಸ್ಟು ಎಲ್ಲ ಬಿಡಿಸಿದ್ವಿ, ಆದರೆ ಇದು ಸ್ವಲ್ಪ ಚಿಕ್ಕದಾಯಿತು ಅಂತ ಅನ್ನಿಸ್ತು. ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಹಾಕೋಣ ಅಂತ ಹೇಳಿ ಇನ್ನು ದೀಪದ ಥರ ಎಲ್ಲ ಬಿಡಿಸ್ಕೊಂಡು ಫಿಲ್ ಮಾಡಿದ್ವಿ. ಮತ್ತು ಅದು ತುಂಬ ದೊಡ್ಡದಾಗಿ ಚೆನ್ನಾಗಿ ಕಾಣ್ತಾಯಿತ್ತು ರಂಗೋಲಿ.
ಎಲ್ಲ ರೆಡಿಯಾಗಿ ಇನ್ನು ದೀಪ ಹಚ್ಚೋಣ ಅಂತ ಎಲ್ಲರೂ ದೀಪ ಎಲ್ಲ ಹಚ್ತಾ ಇದ್ವಿ. ಮೂರು ಜನಿಗೂ ಒಂದೇ ಸೀರಲ್ಲಿ ಲೆಹೆಂಗಾ ಹೊಲಿದಿದ್ರು ಅವ್ರ ದೊಡ್ಡಮ್ಮ. ಮೂವರಿಗೂ ಒಂದೇ ಥರ ಡ್ರೆಸ್ ಸ್ಟಿಚ್ ಆಗಿತ್ತಲ್ಲ, ಕ್ಯೂಟಾಗಿ ಕಾಣ್ತಾಯಿದ್ರು. ಮತ್ತು ಅವನಿಗೂ ಸೇಮ್ ಡ್ರೆಸ್ಸೇ ತೊಗೊಂಡಿದ್ರು. ನೋಡಿ, ಈ ಥರ ರೆಡಿಯಾಗಿದ್ದಾರೆ. ಈ ರಂಗೋಲಿ ಇದೆ, ಇಷ್ಟು ದೊಡ್ಡದಾಗಿ ದೀಪ ಒಂದು ಎಕ್ಸ್ಟ್ರಾ ಬರೆದ್ವಿ, ತುಂಬಾ ದೊಡ್ಡದಾಗಿ ಚೆನ್ನಾಗಾಗಿತ್ತು. ಅಲ್ಲೇ ಕುತ್ಕೊಂಡು ಎಲ್ಲರೂ ಫೋಟೋ ತಗೊಂಡ್ವಿ. ಮಕ್ಕಳೆಲ್ಲ ಸುರ್ಬತ್ತಿ ಹಿಡ್ಕೊಂಡು ಬೆಳಗ್ತಾಯಿದ್ರು. ಇನ್ನು ಸಂಜೆ ಲಕ್ಷ್ಮೀ ಪೂಜೆನೂ ಮಾಡಿದ್ವಿ. ಲಕ್ಷ್ಮೀ ಪೂಜೆ ಮಾಡಿದ್ವಲ್ಲ, ಇನ್ನು ಸಂಜೆ ಲಕ್ಷ್ಮೀ ಮುಂದೆ ದೀಪ ಹಚ್ಚಿ ಮತ್ತೆ ಪೂಜೆ ಮಾಡಿದ್ವಿ. ಪೂಜೆ ಆದಮೇಲೆ ಹಾಗೇ ಎಲ್ಲ ಹೆಣ್ಮಕ್ಳು ಬರ್ತಾಯಿದ್ರು ಅರಿಶಿನ ಕುಂಕುಮ ತಗೊಳ್ಳೋದಕ್ಕೆ. ನಾವು ಇವತ್ತು ಎಲ್ಲರೂ ಮಾಡಿದ್ದಾರೆ, ನಿನ್ನೆ ಒಂದಿಬ್ಬರು ಅಷ್ಟೇ ಮಾಡಿದರು. ಎಲ್ಲರ ಮನೆಗೂ ಅರಿಶಿನ ಕುಂಕುಮ ತೊಗೊಳಕ್ಕೆ ಹೋಗಿದ್ವಿ ಮತ್ತು ಅವರು ಮನೆಗೆ ಬಂದಿದ್ದರು. ಸ್ವಲ್ಪ ಎಲ್ಲ ಪಟಾಕಿ ಹೊಡೆದು ಊಟ ಮಾಡಿ ಮಲ್ಕೊಂಡ್ವಿ. ಇದು ಮೂರನೇ ದಿನದ ಬ್ಲಾಗು. ಈ ಮೂರನೇ ದಿನ ಏನಂದರೆ ಗೋಪೂಜೆ, ಬಲಿಪಾಡ್ಯಮಿ ಅಂತಾರಲ್ಲ, ಅದೆಲ್ಲ ಇರುತ್ತೆ. ಮನೆ ಮುಂದೆಲ್ಲ ರಂಗೋಲಿ ಹಾಕ್ತಾಯಿದ್ರು. ನಾನು ಸ್ನಾನ ಮಾಡಿ ಪೂಜೆ ಮಾಡಿದೆ. ಪೂಜೆ ಮಾಡಿ ಇನ್ನು ತಿಂಡಿ ಚಿತ್ರಾನ್ನ ಮತ್ತು ಮುಂಚೆನೇ ಅವಲಕ್ಕಿ ಮಾಡಿಟ್ಟಿದ್ವಲ್ಲ, ಅದನ್ನು ಸ್ವಲ್ಪ ತಿಂಡಿ ಮಾಡಿದ್ವಿ. ಇವತ್ತು ದೀಪಾವಳಿಯ ಕೊನೆಯ ದಿನ. ಇವತ್ತು ಬಲಿಪಾಡ್ಯಮಿ ಅಂತ ಮಾಡ್ತಾರೆ. ಅಂದರೆ ಬಲಿರಾಜನ ಪೂಜೆ ಮಾಡೋದು. ಬಲಿರಾಜನ ತುಳಸಿ ಗಿಡದ ಹತ್ರ, ಆಮೇಲೆ ದೇವರು ಮನೆ ಮುಂದೆ ಮತ್ತು ದೇವರು ಮನೇಲಿ ಒಂದು ಇಟ್ಟು ಪೂಜೆ ಮಾಡಬೇಕು. ಇದು ಪದ್ಧತಿ ಇದೆ. ಮನೆ ಮುಂದೆ ಬಾಳೆ ಕಂಬ ಇಟ್ಟು, ಆಮೇಲೆ ನಿನ್ನೆ ನಾವು ಲಕ್ಷ್ಮೀ ಪೂಜೆ ಏನು ಮಾಡಿದ್ವಲ್ಲ, ಇವತ್ತು ಅಂದರೆ 3 ದಿನ ಇಡ್ತೀವಿ ಲಕ್ಷ್ಮಿನ. ಇವತ್ತು ಅದಕ್ಕೆ ಲಕ್ಷ್ಮೀ ಪೂಜೆನೂ ಮಾಡಿದ್ವಿ. ಆಮೇಲೆ ಮತ್ತೆ ಈಗ ಇವಾಗ ಭತ್ತ ಎಲ್ಲ ಬಂದಿರುತ್ತಲ್ಲ, ಅದನ್ನೆಲ್ಲ ಬಾಗಿಲು ಮುಂದೆ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಆರತಿ ಬೆಳಗಿ ಮತ್ತು ಏನು ಎಡೆ ಇರುತ್ತಲ್ಲ, ಎಡೆನ ತೋರಿಸ್ತೀವಿ. ತೋರಿಸಿ ಪೂಜೆ ಮಾಡ್ಕೊಳ್ತೀವಿ. ಇವತ್ತು ಗೋ ಪೂಜೆ ಇದೆ. ಗೋವಿನ ಪೂಜೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ.
ಇವಾಗ ಗೋ ಪೂಜೆ ಅಂದರೆ ಹಳ್ಳಿ ಮನೇಲಾದರೆ ಕೊಟ್ಟಿಗೆಲಿ ಎಷ್ಟೊಂದು ದನ ಹಸುಗಳಿರುತ್ತೆ, ಎಲ್ಲದಕ್ಕೂ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಇಲ್ಲಿ ಸಿಟಿಲಿ ಒಂದು ಹಸುನ ಕರ್ಕೊಂಡು ಬರ್ತಾರೆ ಎಲ್ಲರ ಮನೆಗೂ. ದೀಪಾವಳಿ ಹಬ್ಬದಲ್ಲಿ ಗೋಪೂಜೆ ಮಾಡೋದ್ರದ್ದು ಪದ್ಧತಿ ಏನು ಅಂದರೆ, ಕೃಷ್ಣನು ಇಂದ್ರನನ್ನು ಸೋಲಿಸಿದ ದಿನ, ಇಂದ್ರನ ದಾಳಿಯಿಂದ ತನ್ನ ಗೋ ಸಮೂಹವನ್ನು ರಕ್ಷಿಸಲು ಗೋವರ್ಧನಗಿರಿ ಎತ್ತಿದ ದಿನ, ಅದಕ್ಕೆ ಗೋಪೂಜೆ ಇವತ್ತು ಮಾಡ್ತಾರೆ ಎಲ್ಲರೂ.
ಗೋಪೂಜೆನ ಫಸ್ಟು ಗೋವಿಗೆ ಅದು ಕಾಲಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಮತ್ತು ಹೂವು ಹಾಕಿ ಬ್ಲೌಸ್ ಪೀಸ್ ಹಾಕಿ ಕಟ್ತೀವಿ. ಬ್ಲೌಸ್ ಪೀಸ್ ಅಥವಾ ಸೀರೆ ಏನಾದರೂ ಕೊಡ್ಬೋದು. ಆಮೇಲೆ ಅದಕ್ಕೆ ಬಾಳೆಹಣ್ಣು ತಿನ್ನಿಸ್ತೀವಿ. ಎಲ್ಲರೂ ಒಬ್ಬೊಬ್ಬರೇ ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡ್ವಿ. ಗೋ ಪೂಜೆ ತುಂಬ ಶ್ರೇಷ್ಠ ಅಂತಾರೆ. ವರ್ಷಕ್ಕೊಂದ್ಸರಿ ಮಾಡೋದು ಇದು ಪೂಜೆನ, ದೀಪಾವಳಿ ಹಬ್ಬದ ಟೈಮಲ್ಲೇ. ಹಳ್ಳೀಲಿ ಅವಾಗ ಎಲ್ಲ ಅವ್ರ ಮನೆಗೆ ಹಸುಗಳು, ಇವು ಬೇಸಾಯ ಮಾಡೋ ಹಸುಗಳಿಗೆ ಏನು ಅಲಂಕಾರ ಮಾಡ್ತಿದ್ರಲ್ಲ, ಎಲ್ಲ ಅಲಂಕಾರ ಮಾಡಿ ಓಡಿಸ್ತಾಯಿದ್ರು. ಊರು ಸುತ್ತ ಒಂದು ರೌಂಡ್ ಓಡಿಸ್ತಾಯಿದ್ರು. ಅದು ನೋಡೋಕ್ಕೇ ತುಂಬ ಖುಷಿ ಆಗ್ತಿತ್ತು. ಇವಾಗೆಲ್ಲ ಯಾರ ಮನೆ, ಇವಾಗೆಲ್ಲ ಟ್ಯಾಕ್ಟರು ಅವೆಲ್ಲ ಬಂದು ಇವಾಗ ಹಸುಗಳು ಇಟ್ಕೊಳ್ಳೋದು ತುಂಬ ಕಡಿಮೆ ಆಗಿದೆ. ಇವಾಗ ಮಧ್ಯಾಹ್ನದ ಊಟಕ್ಕೆ ಎಲ್ಲ ಹಬ್ಬದ ಊಟ ಬಜ್ಜಿ ಕರಿತಾಯಿದ್ರು ಅವರು. ಚಿತ್ರಾನ್ನ, ಹೆಸ್ರು ಕಾಳು ಪಲ್ಯ, ಹೋಳಿಗೆ, ಅನ್ನ, ಸಾಂಬಾರು ಎಲ್ಲ ಮಾಡಿದ್ವಿ, ಕೋಸಂಬರಿ ಎಲ್ಲ. ಊಟ ಆಯಿತು. ಇನ್ನು ಇವತ್ತು ಲಾಸ್ಟ್ ದಿನ, ಇನ್ನೆಲ್ಲ ಪಟಾಕಿ ಏನೇನು ತಂದಿದ್ವಲ್ಲ ಎಲ್ಲದನ್ನು ಇವತ್ತೇ ಎಲ್ಲ ಖಾಲಿ ಮಾಡಬೇಕು ಅಂತ ಹೇಳಿ ಎಲ್ಲ ಪಟಾಕಿ ಹೊಡೆಯೋದು ಎಲ್ಲ ಮಾಡ್ತಾಯಿದ್ವಿ. ಎಲ್ಲ ಫ್ಯಾಮಿಲಿ ಜೊತೆಗೆ ಸೇರಿಕೊಂಡು ಎಷ್ಟು ಸಂಭ್ರಮ, ಎಲ್ಲರಿಗೂ ಖುಷಿ ಇರುತ್ತೆಲ್ಲ ದೀಪಾವಳಿ ಹಬ್ಬ ಅಂದರೆ. ಎಲ್ಲ ಈ ದೀಪಾವಳಿ ಹಬ್ಬ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಪಟಾಕಿಗಳನ್ನು ಆದಷ್ಟು ಕಡಿಮೆ ಹೊಡೀರಿ ಮತ್ತು ತುಂಬ ಹುಷಾರಾಗಿರಿ ಅಂತ ಹೇಳ್ತಾ ಈ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.